ಮಾಲೂರು ಮರುಮತ ಎಣಿಕೆ ಕುರಿತು ಕೋಲಾರದಲ್ಲಿ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ನೀಡಿದ್ದಾರೆ. ಕಳೆದ ಫಲಿತಾಂಶ ಕುರಿತು ನಮಗೆ ಸಾಕಷ್ಟು ಅನುಮಾನಗಳಿವೆ. ಹಾಗಾಗಿ ನಾವು ನ್ಯಾಯಾಲಯದಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಎಲ್ಲಾ ಚುನಾವಣೆ ಕ್ಯಾಮೆರಾ ಕಣ್ಗಾವಲಿನಲ್ಲಿ ನಡೆಯುತ್ತೆ, ಆದರೆ ಈ ಮತ ಎಣಿಕೆ ವಿಡಿಯೋ ಇಲ್ಲ ಅಂತ ಹೇಳಿದ್ರು. ಕೇವಲ ಕೆಲವೇ ವಿವಿಪ್ಯಾಟ್ಗಳನ್ನ ಎಣಿಕೆ ಮಾಡಲಾಗಿದೆ. ಹಾಗಾಗಿ ವಿವಿಪ್ಯಾಟ್ ಸೇರಿ ಇವಿಎಂ ಎಣಿಕೆ ಮಾಡುವಂತೆ ಮನವಿ ಮಾಡಲಾಗಿದೆ. ಅದರಂತೆ ಡಿಸಿ ಅವರು ಸಹ ಎಣಿಕೆ ಮಾಡುವ ಭರವಸೆ ನೀಡಿದ್ದಾರೆ. ಸರ್ಕಾರ ಯಾವುದೇ ಕಾರಣಕ್ಕೂ ಮೂಗು ತೂರಿಸಬಾರದು. ನ್ಯಾಯಾಂಗ ಮತ್ತು ಕಾರ್ಯಾಂಗ ತನ್ನ ಕೆಲಸ ಮಾಡಲಿ. ಅದರಂತೆ ನಿಷ್ಪಕ್ಷಪಾತವಾದ ಮರುಮತ ಎಣಿಕೆ ಆಗಬೇಕು ಅನ್ನೋದು ನಮ್ಮ ಬೇಡಿಕೆಯಾಗಿದೆ. ಒಂದು ವೇಳೆ ಒತ್ತಡ ಹಾಕಿದ್ರೆ ನಾವು ಸಹ ಬೇರೆ ರೀತಿ ಒತ್ತಡ ಹಾಕಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದ್ರು.
ಮತ್ತು ಮಾಲೂರು ಕ್ಷೇತ್ರದ ಅಭ್ಯರ್ಥಿಯಾಗಿ ಪರಾಭವಗೊಂಡಿದ್ದ ಮಂಜುನಾಥ್ರವರು, ಇನ್ನೂ ಅನೇಕ ಪಕ್ಷದ ಮುಖಂಡರುಗಳು ಕೂಡ ಇವತ್ತು ಡಿ ಸಿ ಅವರನ್ನು ಭೇಟಿ ಮಾಡಲಿಕ್ಕೆ ಅಂತ ಬಂದರು. ಕಾರಣ ಏನಂತಂದರೆ, ನಾಳೆ ದಿವಸ ಕೋರ್ಟ್ನ ಆದೇಶದ ಮೇರೆಗೆ ಮರು ಎಣಿಕೆ ಮಾಲೂರು ಕ್ಷೇತ್ರದ್ದು ನಡೀತಾ ಇದೆ. ಅದು ಇದೇ ಡಿ ಸಿ ಆಫೀಸ್ನ ಪ್ರಮೇಶದಲ್ಲೇ ನಡೀತದೆ. ಈ ಪರಿಸ್ಥಿತಿ ಯಾಕೆ ಬಂತು ಅಂದರೆ, ಬಹಳ ಕಡಿಮೆ ಅಂತರದಲ್ಲಿ ಅಭ್ಯರ್ಥಿ ಸೋಲು ಗೆಲುವು ಕಂಡಿದೆ, ಅತಿ ಕಡಿಮೆ ಅಂತರದಲ್ಲಿ. ಆ ಸಂದರ್ಭದಲ್ಲಿ ಕೆಲವರ ಆ ಮಧ್ಯಪ್ರವೇಶದ ಕಾರಣದಿಂದಾಗಿ ನಮ್ಮ ಅಭ್ಯರ್ಥಿ ಸೋತಿದ್ರು, ಮರು ಎಣಿಕೆಗೂ ಕೂಡ ಕೊಟ್ಟಿರಲಿಲ್ಲ. ಕೊನೆಯ ಗಳಿಗೆಯಲ್ಲಿ ನಮ್ಮ ಏಜೆಂಟ್ಗಳಿರ್ತಾರಲ್ಲ, ಅವರನ್ನು ಕೂಡ ಒತ್ತಾಯದಿಂದ ಹೊರದಬ್ಬಿದಂಥ ಸಂದರ್ಭ ಬಂದಿತ್ತು. ಈ ಎಲ್ಲ ಕಾರಣಗಳಿಂದ ನಮಗೂ ಕೂಡ ಅನುಮಾನ ಇತ್ತು. ಅದರಿಂದಾಗಿ ಕೋರ್ಟ್ಗೆ ಹೋಗ್ಬೇಕಾಯಿತು. ಕೋರ್ಟ್ನಲ್ಲಿ ಆದೇಶ ಬಂತು. ಬಂದ ಮೇಲೆ ಅದು ಸುಪ್ರೀಂ ಕೋರ್ಟ್ಗೂ ಹೋಯ್ತು. ನಮ್ಮ ಮನವಿ ಇತ್ತು, ನಮ್ಮ ಪ್ರೇಯರ್ ಏನಿತ್ತೋ, ವಿ ವಿ ಪ್ಯಾಟ್ಗಳನ್ನು ಎಣಿಸಬೇಕು, ಇ ವಿ ಎಮ್ಗಳಲ್ಲಿ ಬರ್ತಕ್ಕಂಥ ನಂಬರ್ಗೂ ಅದಕ್ಕೂ ಟ್ಯಾಲಿ ಆಗಬೇಕು. ಅದಾದ ಮೇಲೆ ಎಷ್ಟು ಮತದಾರರು ಇದ್ದರು, ಎಷ್ಟು ಮತ ಚಲಾವಣೆ ಆಗಿತ್ತು, ಅದರದ್ದು ಕೂಡ ಟ್ಯಾಲಿ ಆಗಬೇಕು. ಇವೆಲ್ಲವನ್ನೂ ಮರೆಮಾಚಿ ಇನ್ನೂ ಒಂದು ವಿಶೇಷತೆಯನ್ನು ಇಲ್ಲಿ ಗಮನಿಸಬೇಕು. ಯಾವುದೇ ಎಣಿಕೆ ಆಗುವಾಗ ಟಿ ವಿ ಅಂದರೆ ಕ್ಯಾಮೆರಾ ಕಣ್ಗಾವಲಿನಲ್ಲಿ ನಡೀತದೆ. ಇಡೀ ರಾಜ್ಯದ ಕ್ಯಾಮರಾ ಎಲ್ಲವೂ ಇದೆ, ಸೆರೆ ಹಿಡಿದಿರ್ತಕ್ಕಂಥದ್ದಿದೆ. ಮಾಲೂರ್ದು ಯಾಕಿಲ್ಲ?
ಮಾಲೂರ್ದು ಇರಬೇಕಲ್ಲ, ಯಾಕಿಲ್ಲ? ಮತ್ತೆ ಅನುಮಾನ ಬರೋದಿಲ್ವೇ? ಈ ಎಲ್ಲ ಕಾರಣಗಳಿಂದ ಕೋರ್ಟ್ಗೆ ಹೋದಾಗ ನಮ್ಮ ಏನು ಭಿನ್ನಹವನ್ನು ಕೋರ್ಟ್ ಆಲಿಸಿದೆ. ಇದರ ಪ್ರಕಾರ ಕೋರ್ಟ್ಗನಿಸಿದೆ ಮರು ಮರು ಎಣಿಕೆ ಇದನ್ನು ಮಾಡಬೇಕು ಅಂತ. ಅದಕ್ಕೆ ನಮಗೆ ಕೆಲವು ಅನುಮಾನಗಳು ಬಂತು. ಕೆಲವರಿಗೆ ಹೊರಗಡೆ ಮಾತಾಡ್ತಕ್ಕಂಥ ಮಾತುಗಳನ್ನು ನಿಮ್ಗೆ ಹೇಳ್ತೇನೆ. ವಿ ವಿ ಪ್ಯಾಟ್ಗಳನ್ನ ಐದನ್ನು ಮಾತ್ರ ಎಣಿಸ್ತಾರೆ ರ್ಯಾಂಡಮ್ ಆಗಿ, ಆಮೇಲೆ ಅವಶ್ಯಕತೆ ಬಂದರೆ ನೋಡೋಣ, ಇಲ್ಲ ಅಂದ್ರೆ ಇಲ್ಲ ಅಂತಂದ್ರೆ ಆವಾಗ ಟ್ಯಾಲಿ ಎಲ್ಲಾಗತ್ತೆ? ಹಾಗಿದ್ರೆ ಐದು ಇ ವಿ ಎಮ್ಮು, ಐದು ವಿ ವಿ ಪ್ಯಾಟ್ ನೀವು ಲೆಕ್ಕ ಆದಮೇಲೆ ಇನ್ನು ಉಳಿದಿದ್ದಕ್ಕೆಲ್ಲ ಟ್ಯಾಲಿ ಆಗಲಿಲ್ಲ ಅಂತಂದ್ರೆ ಯಾರ ಕಾರಣ? ಈಗಾಗಲೇ ಅನುಮಾನಗಳು ಬಂದ ಬರಲಿಕ್ಕೆ ಕಾರಣ ಏನು? ನೀವೆಲ್ಲ ಕೆಲವೆಲ್ಲ ಅಳಿಸಿ ಹಾಕಿರೋದ್ರಿಂದ ಈಗಲೂ ಆ ರೀತಿಯ ಒತ್ತಡಗಳು ಬರ್ತಾ ಇವೆ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಆ ಕಾರಣದಿಂದ ನಾವು ಡಿ ಸಿ ಅವರನ್ನು ಬಂದು ಭೇಟಿಯಾಗಿದ್ದೇವೆ, ಮನವಿ ಕೊಟ್ಟಿದ್ದೇವೆ. ಆ ಮನವಿಯಲ್ಲಿ ಅವರು ಕೂಡ ಒಪ್ಕೊಂಡಿದ್ದಾರೆ, ಎಲ್ಲವನ್ನು ಎಣಿಕೆ ಮಾಡ್ತೇವೆ ಅಂತೇಳಿ. ಒಂದು ಸಮಯ ಮಾಡಲಿಲ್ಲ ಅಂದರೆ ಮತ್ತೆ ಅದು ಕೋರ್ಟ್ಗೆ ಹೋಗುತ್ತೆ. ತಿರುಗಿ ಅಪಾದನೆ ಯಾರ ಮೇಲೆ ಬರುತ್ತೆ? ಡಿ ಸಿ ಅವರ ಮೇಲೆ ಬರುತ್ತೆ. ಬಟ್ ಆ ಡಿ ಸಿ ಅವ್ರಿಗೆ ನಾವು ಆ ಅಪಾದನೆಯನ್ನು ಕೊಡಬಾರ್ದಲ್ಲ. ಯಾಕಂತಂದ್ರೆ is a constitution head in the district. ಅವ್ರ ಮೇಲೆ ಆ ರೀತಿಯ ಅಪಾದನೆ ಬರಬಾರ್ದು ಅನ್ನೋ ಕಾರಣಕ್ಕೆ ನಾವು ಎಚ್ಚರಿಕೆಯನ್ನು ಕೊಟ್ಟು ನಾವು ಕೋರ್ಟ್ನವರೆಗೆ ಮತ್ತೆ ಹೋಗೋದು ಬೇಡ, ನೀವು ಈ ರೀತಿ ಮಾಡಬೇಕು ಅಂತಿದ್ರು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅದನ್ನು ಮೀರಿ ಹೋದಾಗ ನಾವು ಹೋಗಲೇಬೇಕಾಗತ್ತೆ. ಯಾಕೆಂತಂದ್ರೆ ನಾವು ಒತ್ತಡಗಳು ಎಲ್ಲೆಲ್ಲಿಂದ ಹೇಗೆ ಬರ್ತವೆ ಅನ್ನೋದು ನಮಗೂ ಗಮನ ಇದೆ. ಆ ರೀತಿ ಒತ್ತಡದ ಮೇಲೆ ಏನಾದರೂ ಮಾಡಿದರೆ ನಮಗೂ ಕೂಡ ಅನಿವಾರ್ಯ ಆಗುತ್ತೆ. ಅದು ಆಗೋದು ಬೇಡ ಅಂತಕ್ಕಂಥದ್ದು. ಯಾಕೆಂತಂದರೆ ಇಡೀ ದೇಶದಲ್ಲಿ ಏನಾಗ್ತಾ ಇದೆ, ಕಾಂಗ್ರೆಸ್ ಏನು ಮಾಡ್ತಾ ಇದೆ ಎಲ್ಲ ನಮಗೆ ಗೊತ್ತಿದೆ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.